ಗಾಯಿ, ಫೋನ್ ಏನ್ರ ಮಾಡಿದ್ನನ ಸುರೇಶ? ಇಟ್ಟೊತ್ತಾತು ಬರ್ಲೇ ಇಲ್ಲಲ್ಲ. ಅದ್ರಾಗ ಒಬ್ಬ ಒಂದ್ ಹೋಗ್ಯಾನ ಪೊಲೀಸ್ ಸ್ಟೇಷನ್ಗೆ. ಇವ ಇಲ್ಲದನ್ ರಮೇಶ?
ಇವರು ಪುಟ್ಟಕ್ಕ ಏನು ಹಠ ಮಾಡಕತ್ತಿದ್ಲ ಅಂತ ಹೇಳಿ ಗಾಡಿ ಮ್ಯಾಗ ಸುತ್ತಿಸ್ಕೊಂಬರ್ತೀನಿ ಅಂತ ಕರ್ಕೊಂಡು ಹೋಗ್ಯಾರ್ರಿ. ಇನ್ನೂ ಬಂದಿಲ್ರಿ ಮಾವರ. ಸುರೇಶ್ ಮಾವರು ಅವಾಗಲೇ ಫೋನ್ ಮಾಡಿದ್ರಿ ಇವ್ರ ಫೋನಿಗೆ. ಇವ್ರು ಇಲ್ಲೇ ಫೋನು ಬಿಟ್ಟು ಹೋಗಿದ್ರಲ್ಲ, ನಾನು ಎತ್ತಿದ್ದೆ ಫೋನ್. ಆ ಪೊಲೀಸ್ ಸ್ಟೇಷನಾಗ ಅದಾರಂತ್ರಿ, ಇನ್ನ ಸಂಗೀತಕ್ಕ ಬಂದಿಲ್ಲ ಅಂತ. ಅದು ಬಂದಮೇಲೆ ನಾವು ಮಾತುಕತೆ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಅಂದ್ರಿ.
ಹೌದಾ? ಹ್ಮ್, ಆತ್ ತೋರ್ವಾ.
ಆಕಿ ಯಾರ್ರೀ ಅನ್ಸವಕ್ಕಾರ ಸೌಮ್ಯ? ಆಕಿ ಯಾಕ ನಮ್ ಗೀತವನ್ ಮ್ಯಾಗ ಹಂಗ ಸೇರ್ತಿರ್ಸಿನಕತ್ತಾಳ? ಸೌಮ್ಯ ರೀ? ಆ, ಆಕಿ ಚೆನ್ನಪ್ಪನ ಹೆಂಡತಿ. ಹಾ, ಏ ಇಲ್ರಿ, ಆ ಹುಡುಗಿ ಅಂತದಲ್ಲ. ಆ ಹುಡುಗಿ ಸೇಡು ಪಾಡು ತೀರ್ಸಣದಲ್ಲ ಬಿಡ್ರಿ, ಪಾಪ ಅದ್ರದ ಪರಿಸ್ಥಿತಿ ಚಲೋ ಇಲ್ಲ. ಒಮ್ಮೆ ಏನಾಗಿತ್ತಂದ್ರಿ, ನಮ್ಮ ಗೀತವ ಆಫೀಸಿಗೆ ಹೋಗಿದ್ಲ. ಆ ಆಕಿ ಆಫೀಸಿಗೆ ಹೋಗೋ ಬಂದಾಗ ಅವ್ರ ಮನ್ಯಾಗ ಒಂದಿಟ್ಟು ಪ್ರಾಬ್ಲಮ್ ಐತ್ರಿ. ಆಕಿ ಅವ್ರ ಮನ್ಯಾಗ ಒಬ್ಬಾಕಿ ನಾದ್ನೆದಳ್ರಿ. ಆಕಿ ಒಂದಿಟ್ಟು ಇಂಥವೆಲ್ಲ ಮಾತ ಮಾಟ ಮಂತ್ರ ಮಾಡೋದು ಇಂಥವೆಲ್ಲ ಜಾಸ್ತಿ ರೀ. ಆಕಿ ಪೂಜೆ ಗೀಜೆ ಮಾಡೋದು, ಅಮಾಸಿ ಹುಣ್ಣಿಮೆ ಬಂತಂದ್ರ ಏನೇನೋ ಮಾಡ್ತಿರ್ತಾಳ್ರಿ ಆಕಿ. ಹಂಗೆ ಆಕಿ ಈಗ ಸೌಮ್ಯ ಅನ್ನಕ್ಕಿ ಏನದಾಳಲ್ರಿ, ಈಗ ನಮ್ಮ ಗೀತಾವನ್ಕಿನ ಒಂದಿಟ್ಟು ದೊಡ್ಡದೈತ್ರಿ ಅದು, ಆಗ್ಲೇ ದೊಡ್ಡಕ್ಕೆದಾಳ ಆಕಿ. ಮಕ್ಕಳು ಮರಿ ಏನು ಇಲ್ರಿ. ಹಾಗ ಒಟ್ಟು ಒಂಥರ ಏನಂತಾರ್ರಿ, ಇದು ಗಾಳಿ ಏನ ಮೆಟ್ಟಿಗೆಂಡೈತನ ಅನ್ನಂಗೆ ಇರ್ತಾಳ್ರಿ ಆಕಿ ಯಾವಾಗ್ಲೂ. ಹಾಗಾಗಿ ಆಕಿ ಒಮ್ಮೆ ನಡ್ಕೊಂಡು ಅವ್ರ ಮನೆಗೆ ಏನೇನ ತ್ರಾಸ ಕೊಡಕತ್ತಾರ ಅಂತ ಹೇಳೋದಕ್ಕೆ ಹೇಳ್ಕೊಂಡು ರೋಡಿಗೆ ಬಂದ್ಬಿಟ್ಟಾಳ ಆ ಹುಡುಗಿ ಸೌಮ್ಯ ಅನ್ನೋದು. ಈಕಿ ನಮ್ ಗೀತಾ ಅವಾಗ ಮಾತಾಡ್ಸ್ಯಾಳ. ಈಕಿ ದವಾಖಾನೆ ಕರ್ಕೊಂಡು ಹೊಂಟಾಳ. ಕರ್ಕೊಂಡು ಹೋಗಂದ್ಲಂತ ಆಕಿ ಈಕಿ ಕರ್ಕೊಂಡು ಹೋಗಿ ಹೋಗ್ಯಾಳ. ಅವ್ರ ಆಕಿ ನಾದ್ನಿ ಬಂದು ಬಾಯ್ ಬಂದಂಗೆ ಬೈದ ಬೈದಿದ್ಲು. ಈಕಿ ನಮ್ ಗೀತಾ ಸುಮ್ಮನೆ ಇರ್ಬೇಕಿಲ್ಲ, ಈಕಿಗೆ ಎದಕ್ಕೆ ಬೇಕಾಗಿತ್ತ ಏನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿನ ಹಂಗೆ ಹಿಂಗೆ ಅಂತಂದು ಒಂದು ಸ್ವಲ್ಪ ಜಾಸ್ತಿ ಮಾತಾಡಿದ್ಲು. ಆ ಸಿಟ್ಟಿತ್ತಂತ ಅವ್ರಿಗೆ. ಅದನ್ನ ಈಕಿ ನಮ್ಮ ಸಂಗೀತ ಕೇಶಂಡ್ ಇಷ್ಟೆಲ್ಲ ಆಗೈತೆ ನೋಡ್ರಿ ರಗಳಿ ರಾಮಾಯಣ. ನಮಸ್ಕಾರ ರೀ ನಮ್ಮ ಸಾವ್ಕಾರ ಮಂದಿಗೆ, ಶುಭ ಮುಂಜಾನೆ. ಎಲ್ಲರೂ ಕಾಫಿ ಕುಡಿಯಕತ್ತೀರಾ? ಯಾರ್ಯಾರು ನಾಷ್ಟ ಮಾಡಕತ್ತೀರಿ ಒಂದು ಸ್ವಲ್ಪ ತಿಳಿಸ್ರಿ. ಆಮೇಲೆ ಯಾರ್ಯಾರ ಮನೆಗೆ ಏನೇನು ನಾಷ್ಟ ಅನ್ನೋದು ತಿಳಿಸ್ರಿ. ಅಂದಂಗೆ ಒಂದು ಸ್ಮಾಲ್ ವಿಶಿಂಗ್ ಸೆಷನ್ ಐತ್ರಿ ಈಗ. ಭಾಳ ಹೊತ್ತು ತೊಗೊಳದ, ಒಂದು ಟೂ ಮಿನಿಟ್ಸ್ನಾಗ ಮುಗಿಸ್ಬಿಡ್ತೇನೆ. ಟೂ ಮಿನಿಟ್ಸ್ ಇಲ್ಲ, ಅಷ್ಟು ತೊಗೊಳಲ್ಲ. ಒಬ್ಬರು ಕಾವ್ಯ ಅಂತ ಹೇಳಿ ಮೆಸೇಜ್ ಮಾಡಿದ್ರು, ಅವ್ರು ಮೈಸೂರಿಂದ ಅಂತ, ಅವ್ರಿಗೆ ವಿಶ್ ಮಾಡ್ರಿ ಅಂತ ಹೇಳಿ. Kavya madam, hi, how you? ಅವರು ಇನ್ನೊಬ್ಬರು ಬಿ ಬಿ ಜಾನ್ ಅಂತ ಹೇಳಿ ಮೇಡಮ್ಮು ಅವ್ರ ಮೊಮ್ಮಗಂದು ಬರ್ಡೇ ಐತೆ ಅಂತ ಹೇಳಿ ನಿನ್ನೆ ಮೆಸೇಜ್ ಹಾಕಿದ್ರು. ಆದ್ರೆ ಅವರು ಅವರ ಮೊಮ್ಮಗನ ಹೆಸರು ಹೇಳಿಲ್ಲ. ಹಂಗಾಗಿ ನಾನು ಬಿ ಬಿ ಜಾನ್ ಅವರ ಮೊಮ್ಮಗ, ನಿಮ್ಗೆ many more happy returns happy returns of the day. I wish you a very happy birthday. ನಿಮ್ಗೆ ದೇವರು ಆಯುರ್ ಆರೋಗ್ಯ ಆಯುರ್ ಆರೋಗ್ಯ ಐಶ್ವರ್ಯ ಸಂಪತ್ತು ಸಮೃದ್ಧಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಚೈತ್ರ ಆ್ಯಂಡ್ ವೀರೇಶ್ ಅವರೇ, ಹ್ಯಾಪಿ ಕ್ರಿಸ್ಮಸ್. ಆಮೇಲೆ ನಿನ್ನೆ ಹಾಕಿದ್ದು ಒಂದು ವಿಡಿಯೋಗೆ ಪವಿತ್ರ ಅನ್ನೋರು ಹೊಸ ಸಬ್ಸ್ಕ್ರೈಬರ್ ಅಂತ ಅವ್ರಿಗೆ ಹಾಯ್ ಹೇಳಕ್ಕೆ ಹೇಳಿದ್ರು. ನಾ ಬಹುಶಃ ಹೇಳೀನಿ ಅನ್ಕೋತೀನಿ ಸಂಜೆ ವಿಡಿಯೋದಲ್ಲಿ, ಆದರೆ ಇನ್ನೊಂದು ಸಾರಿ hi Pavitra madam, how you? ಬಹುಶಃ ಯಾರ್ಯಾರು ವಿಶ್ ಮಾಡಕ್ಕೆ ಹೇಳಿದ್ರಿ ಮತ್ತು ಬರ್ಡೇ ವಿಶ್ ಮಾಡಕ್ಕೆ ಹೇಳಿದ್ರಿ, ಎಲ್ರಿಗೂ ಹೇಳೀನಿ ಅನ್ಕೋತೀನಿ. ಇನ್ ಕೇಸ್ ಮರ್ತಿದ್ರ ನಂಗೊಂದು ಈ ವಿಡಿಯೋಗ ಒಂದು ಮೆಸೇಜ್ ಮಾಡಿರಿ, ನಾ ಮತ್ತೆ ಮಧ್ಯಾಹ್ನದ ವಿಡಿಯೋದೊಳಗೆ ಅಥವಾ ಸಾಯಂಕಾಲದ ವಿಡಿಯೋದೊಳಗೆ ವಿಶ್ ಮಾಡ್ತೇನೆ. ಯಾಕಂದರೆ ನಂಗೆ ಒಂದೇ ವಿಡಿಯೋ ಮಾಡೋಕ್ಕಾಗಿರೋದು ನೈಟ್, ಸೊ ಹಾಗಾಗಿ ನನ್ನ ಹತ್ರ ಎಕ್ಸ್ಟ್ರಾ ವಿಡಿಯೋಸ್ ಇಲ್ಲ. ಹಂಗೇನ್ರ ನಾ ಬಿಟ್ಟಿದ್ರೆ ಸಾಯಂಕಾಲ ಅಥವಾ ಮಧ್ಯಾಹ್ನ ವಿಡಿಯೋದೊಳಗೆ ವಿಶ್ ಮಾಡ್ತೇನೆ. Thank you. ಹೌದಾ ಗೀತಾ, ನನ್ನ ಮುಂದೆ ಏನು ಹೇಳಿಲ್ಲಲ್ಲ ಯವ್ವ, ನಿನಗೆ ಯಾಕೆ ಬೇಕಾ ಮಗಳ, ಸುಮ್ಮನಿದ್ಬಿಡವ. ಇನ್ನಂತರ ಹೇಳಿ ನೋಡು, ಯಾರ ವಿಷಯಕ್ಕೂ ಹೋಗ್ಬೇಡ. ಯಾಕಂದ್ರೆ ಈಗ ನಿನಗ ಮಕ್ಕಳು ಮರಿ ಹಾಕಿರ್ತಾವು, ಅವ್ರ ಆರೋಗ್ಯ ಕಾಯ್ಕೊಳ್ಳೋದ್ರಾಗ ಒಂದಿಟ್ಟು ಗಮನ ಕೊಡು. ಏನು ಇಲ್ಲವ, ಸೌಮ್ಯ ಭಾಳ ಅಂದ್ರೆ ಭಾಳ ಒಳ್ಳೆಕೆದಾಳ. ಆದ್ರ ನಂಗೆ ಗೊತ್ತಿಲ್ಲ, ಆಕೆ ಚಲೋನ ಇದ್ಲು ಮೊದ್ಲು. ಈ ಈ ಊರಿಗೆ ಬಂದಿದ್ಲಲ್ಲ, ನಮ್ ನಾನು ಈ ಊರಿಗೆ ಮದುವೆ ಮಾಡ್ಕೊಂಡ್ ಬಂದಲ್ಲ, ಅವಾಗ ಆಕೆಗಳೇ ಮದುವೆ ಮಾಡ್ಕೊಂಡ್ ಬಂದಿದ್ಲು, ಬೇಷ ಇದ್ಲು. ಒಂದ್ಸರಿ ಯಾವಾಗ ಹಿಂಗ ಸಿಕ್ಕಾಗ ಯಾರ್ದ ಮನೆ ಕುಂಕುಮಕ್ಕೆ ಹೋಗಿದ್ವಿ ಅನ್ಸುತ್ತೆ ನೋಡ್ ನಾವು. ಹಂಗ ಹೋದಾಗನ ಹೇಳಿದ್ಲ ಆಕೆಗೆ ಮೂರ್ ತಿಂಗಳನ ಎಷ್ಟೈತೆ ಅಂತಂದು. ಆಮೇಲೆ ಅದೇನಾತೇನೋ ಇನ್ನೊಂದ್ಸರಿ ಯಾವಾಗ ಸಿಕ್ಕಾಗ ಫುಲ್ಲು ಸೊರಗಿ ಒಂಥರ ಮೈ ತುಂಬ ಎಲ್ಲ ಗಾಯ ಆಗಿ ಹಂಗೆ ಹೆಂಗೆ ಹೆಂಗೋ ಆಗಿದ್ಲು. ಹಂಗಾಗಿ ನನಗೆ ಆಶ್ಚರ್ಯ ಆಗ್ಬಿಡ್ತು. ಅದಾದ್ಮ್ಯಾಗ ಅವ್ರು ಯಾವಾಗಲೂ ಅವ್ರ ಅತ್ತಿ, ನಾದ್ನಿ, ಗಂಡ, ಅವ್ರ ಮಾವ ಯಾವಾಗಲೂ ಕಾವಲಕ್ಕಿಗೆ. ಆಕೆ ಒಂಚೂರು ಹೊರ ಬಂದ್ಲಂದ್ರೆ ಎಲ್ಲರೂ ಒಂದು ನಲ್ವತ್ತು ಮಂದಿ ಕಿಯಿಂದ ಓಸ್ರು ಬಂದು ನಿಂತ್ಬಿಡ್ರ ಮನೆಸ್ ಮಂದಿ. ಅದಕ್ಕೆ ಆಕೆ ಆ ಪರಿಸ್ಥಿತಿ ನೋಡಿ ನನಗೆ ಒಂಚೂರು ಗಾಬರಿ ಆಗಿ ಹಂಗೆ ಕೇಳಿದ್ಬೆ, ನಾನು ಇನ್ನೇನು ಯಾರ್ದು ತಲೆ ಕೆಡ್ಸ್ಕೊಳ್ಳಲ್ಲ ಬಿಡು ಅನ್ಸವಕ್ಕರ. ಆಕಿನ ಪೂಜಾವನು ಒಂಚೂರು ವಿಚಾರಿಸ್ಕರಿ ನೀವು. ಯಾಕ ನನಗೆ ಆ ಹುಡುಗಿದ ನಡವಳಿಕೆನ ಸರಿ ಅನ್ಸ್ವಲ್ ನೋಡ್ರಿ. ಹ್ಞೂ ರೀ ಶರವಕ್ಕರ, ಐತ್ರಿ ಆಕಿಗೆ ಮಾಡ್ತೀನಿ. ಆ ಆಕೆಲ್ಲದಳ ಪುಟ್ಟಕ್ಕೆಲ್ಲದಳ?
ಅಲ್ಲಿ ಮಂಜುಳಕ್ಕರ ಮನೆ ಮುಂದೆ ಆಟ ಆಡಕತ್ತಾಳ. ಆಕಿ ಗೆಳತಿದಾಳಲ್ಲ ಪಲ್ಲವಿ, ಬಂದಾಳ ಅಲ್ಲಿ, ಆಕಿ ಜೊತೆಗೆ ಆಡಕತ್ತಾಳ. ಅಪ್ಪ, ಅಂದಂಗ ಈಕಿ ಅತ್ತಿಗೆಮ್ಮ ಭಾಳ ದೊಡ್ಡ ತಪ್ಪು ಮಾಡ್ಬಿಟ್ಟಾಳ. ಯಾಕ್ಲ, ಏನಾತ? ಆಕೆ ಅತ್ತಿಗೆಮ್ಮ ಒಬ್ಬಿಬ್ರ ಹತ್ರ ಅಲ್ಲ ಮಾಡಿರೋದು ಸಾಲನ, ಸಾಲಾನು ಮಾಡ್ಯಾಳ. ಮತ್ತ ಅದು ಏನ ಪ್ರಾಡಕ್ಟ್ ಐತಲ್ಲ ಅದು, ಅದ್ರ ಸಂಬಂಧ ಎಲ್ಲರಿಗೂ. ಈಗ ನಿನ್ನೆ ಉಮಾವತಿ ಬಂದಿದ್ಲು. ಹ್ಮ್ ಅಂದ್ಲ ನಿಮ್ಮವ್ವ, ಹಿಂಗೇನ ಹತ್ತು ಸಾವಿರ ಇಸ್ಕೊಂಡು ಹೋಗ್ಯಾಳಂತ ಅಂತಂದ. ಹ್ಞೂ ಅಪ್ಪ. ಆಮೇಲೆ ಇವತ್ತು ಗೌಡ್ರ ಮನ್ಯಾಗ ಅದಾನಲ್ಲ ಆತ ಚೇತನ, ಆತ್ ಸಿಕ್ಕಿದ್ದ. ಆಮೇಲೆ ರೇಣವಕ್ಕ ಸಿಕ್ಕಿದ್ಲು. ಆಮೇಲೆ ಮತ್ತಾಕಿ ಮಂಜುಳಾ ಸಿಕ್ಕಿದ್ಲು, ಮಂಜುಳಕ್ಕ ಸಿಕ್ಕಿದ್ಲು. ಹ್ಮ್ ಅವ ಗುರ್ಯ ಅವ ಸಿಕ್ಕಿದ್ದ, ಬಸ್ಲಿಂಗು ಸಿಕ್ಕಿದ್ದ. ಆಮೇಲೆ ಎಲ್ಲರೂ ಇವತ್ತು ಆಕಿ ಎಲ್ಲಿ ಹೋಗ್ಯಾಳ ಸಂಗೀತ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ನಾವು ಸುಮ್ಮನಿರೋದಿಲ್ಲ, ನಾವು ಒಂದೇ ನಾವು ನಾವ್ ಯಾವ್ದ ಕಾರಣಕ್ಕೂ ಆಕಿನ್ ಬಿಡೋದಿಲ್ಲ. ನಮ್ದು ಎಲ್ಲ ನಮ್ಮ ಹೆಸರಿನ್ಯಾಗನ ಹಾಕಿ ಅದೇನ ಅವು ಮಖ ಕಚಣವೆಲ್ಲ ನಾವು ನಾನು ಮಾರಿ ನಿಮ್ಗ ಕಮಿಷನ್ ತಂದು ಕೊಡ್ತೀನಿ, ಪ್ರಾಡಕ್ಟಿಂದ ಒಂದು ರೊಕ್ಕ ಕೊಡ್ರಿ, ಕಮಿಷನ್ ನೀವು ತೋರಿ, ನಾ ನಾನೆಲ್ಲ ಮಾಡಿಸ್ಕೊಡ್ತೀನಿ ಅಂತೇನ ಅವ್ರಿಗೆಲ್ಲ ಸುಳ್ಳು ಹೇಳಿ ಇಸ್ಕೊಂಡಾಳಂತ ಮೂರ್ ಮೂರ್ ಸಾವಿರ. ಅವ್ರಂತರೂ ಹಗ್ಗ ಹಾಕಿ ನಿಗ ನಿಗ್ಚಕತ್ತಿದ್ರು. ನಾನ್ ಸ್ವಚ್ಛ ಹೇಳ್ಬಿಟ್ಟಿನಿ, ನಾನು ನೇನು ಕೇಳ್ಬೇಡ್ರಿ, ನಮ್ಮ ಅಣ್ಣ ಬರ್ತಾನ, ನಮ್ಮ ಅಣ್ಣ ಕೇ ಬಂದು ಕೇಳಿದ್ಮ್ಯಾಗ ನೀವೇನಾರ ಮಾಡ್ರಿ ಅಂತ ಹೇಳಿನಿ. ಈಗ ನಾನಾ ಸಾಲ ತೀರ್ಸೋದೇನ್ ಕಮ್ಮಿ ಸಾಲ ತೀರ್ಸಕತ್ತೀನ, ನನ್ನ ತಲೆ ಮೇಲೆ ಇರವು ಒಂದೆರಡು ಅಲ್ಲವು, ನಾನ್ ಅನ್ಭವಿಸ್ಕತ್ತಿರೋ ಜಗ್ಗೈತಿ. ಆಮೇಲೆ ಅಂದಂಗಪ್ಪ, ಆ ಅವ್ರ ಗೌಡ್ರು ಸಿಕ್ಕಿದ್ರು. ಅವ್ರ ಗೌಡ್ರ ಮನ್ಯಾಗ ಅವಾಗ ಇವಾಗ ಹೋಗಿ ಒಂದ್ ಸಾವಿರ ಎರಡ್ ಸಾವಿರ ಹಿಂಗೆಲ್ಲ ಇಸ್ಕೊಂಡ್ ಬಂದಾಳ ಅಂತ, ನಾನು ಹೊಲಕ್ ಕೆಲ್ಸಕ್ಕೆ ಬರ್ತೀನಿ ಹಂಗ ಹಿಂಗ ಅಂತ ಹೇಳಿ. ಆ ಈಗ ಅವ್ರು ಹೇಳೋ ಪ್ರಕಾರ ಈಕಿ ಒಂದ್ ಎಂಬತ್ ಸಾವಿರ ಅವ್ರ ಹತ್ರ ಸಾಲ ಮಾಡ್ಯಾಳಂತ ನಾವು.
ಲೋ, ಏನ್ ಹೇಳಕತ್ತಿಲ್ಲೋ ನೀನು? ಎಂಬತ್ತು ಸಾವಿರ ಸಾಲ ಮಾಡಿ ಏನ್ ಮಾಡ್ಯಾಳ ಆಕಿ?
ನೋಡ್ಯವ್ವ, ನನಗ್ ಗೊತ್ತಿಲ್ಲ, ಅಣ್ಣ ಇನ್ನ ಬಂದಿಲ್ಲ ಪೊಲೀಸ್ ಸ್ಟೇಷನ್ಗಿದ್ದ. ನಾನು ಇಲ್ಲೇ ಫೋನ್ ಇಟ್ಟೋಗಿನಿ, ಈಗ ಮಾಡ್ತೀನಿ.
ಇಲ್ಲ, ಮಾಡಿದ್ರು ಸುರೇಶ್ ಮಾವರು. ಅದ ಒಂಚೂರು ಲೇಟಾಗಿ ಬರ್ತೀನಿ ಅಂತ ಹೇಳ್ಯಾರ ನೋಡ್ರಿ, ನಿಮ್ಮ ಫೋನಿಗೆ ಫೋನ್ ಮಾಡಿದ್ರು.
ಹ್ಮ್ ನಾ ಎಲ್ಲ ಮಾತಾಡ್ಕೊಂತೀನಿ ಬಿಡು. ಆತ ಬರ್ಲಿ ಅಣ್ಣ, ಬಂದ ಮ್ಯಾಗ ಆತ ಏನ್ ನಿರ್ಧಾರ ತಗೋತಾನ ಆತಗ ಬಿಟ್ಟಿದ್ದು. ನನಗಂಕರು ಎಲ್ಲಾ ಸಾಲ ತೀರ್ಸಕ್ ಆಗಂಗಿಲ್ಲ. ಆತಗ ಅಣ್ಣ ನನಗೂ ಗೊತ್ತೈತಿ ಅಣ್ಣಗ್ ಸಾಲ ತೀರ್ಸೋದು ಕಷ್ಟ ಐತಿ, ಹಂಗಾಗಿ ಬಿಟ್ಬಿಡ್ತೀನಿ ನಾನು. ಆಕೆ ಸಾಲ ತೀರ್ಸ್ಲಿ ಸಂಗೀತ ಅಮ್ಮ, ನನಗ ಆಗೋದಿಲ್ಲವ, ನನಗಂಕರು ಸಾಕಾಗೋಗೈತಿ.
ಅದಕ್ಕೇನು ಬಂದಿತ್ತ ಹೆಣ್ಣಿಗೆ ಅಂತಿ ನಾನು? ಹಾ, ಯಾರ ಮನ್ಯಾಗ ಬಾಳೆ ಮಾಡ ಹೆಂಗಸ್ರು ಮಾಡವ ಇಂಥವೆಲ್ಲ? ಆ ಒಂದ್ ಹೆಂಗಸು ಅದು ಸುಳ್ಳಲ್ಲ ಹೇಳ್ತಾರಲ್ಲ ದೊಡ್ಡಾರು, ಗಂಡಸು ಕುಂತು ಕೆಟ್ಟ ಹೆಂಗಸು ತಿರುಗಿ ಕೆಟ್ಲು ಅಂತಂದು ಸುಳ್ಳಲ್ಲ ನೋಡದ. ಹಂಗಂದ್ರೆ ಹೆಂಗ್ರಿ ಅತ್ಯಾರ, ನೀವ ಹೇಳ್ರಿ. ಈಗ ಎಷ್ಟೋ ಮಂದಿ ಹೆಣ್ಮಕ್ಳು ಗಂಡ್ಮಕ್ಳಕ್ಕಿಂತ ಚಂದಾಗ ಬಾಳೆ ಮಾಡ್ಕೊಂಡು ಹೋಗಿರ್ತಾರೆ. ಯವ್ವ, ಅದ ಖರೆ, ನಾ ಒಪ್ಕೋತೀನಿ. ನಾ ಎಲ್ಲರೂ ತಿರುಗಿ ಕೆಡ್ತಾರಂತ ಹೇಳಕತ್ತಿಲ್ಲ ನಾನು. ನಾನ್ ನೋಡಿ ತಿರ್ಗದಂದ್ರೆ ಈಕಿ ನೋಡಿ, ಇದು ಖಾಲಿ ಉಪ್ರಟಿ, ಇದು ಮನೆ ಬಾ. ಈಕಿಗೆ ಈಗೇನ್ ದುಡ್ಡು ತಿನ್ನಕ್ಕೆ ಏನ್ರ ಅವಶ್ಯಕತೆ ಇತ್ತಾ? ದುಡಿತಿದ್ನಿಲ್ ಗಂಡ. ಈಕಿ ಬಾಯಿ ಮುಚ್ಕೊಂಡು ಇದ್ದಿದ್ಲ ಅಂದಿದ್ರ ಹೇಳ್ತೀನಿ ಕೇಳ ನಾನು, ಆರಾಮಾಗಿರ್ಬೋದಿತ್ತು. ಏನು ಆರಾಮಾಗಿ ರಮೇಶ್ ದುಡ್ಕೊಂಬರ್ತಿದ್ದ, ಹೊಲ್ದ ದೇದ್ ಬರ್ತದ ಅಕ್ಕಿತ್ತು ಎಲ್ಲ ಪುಟ್ಟಕ್ಕಂದು ರಮೇಶ್ನ ನೋಡ್ಕೊಂತಿದ್ದ ಖರ್ಚು. ಈಕಿದೇನ ಒಂದು ಆರಾಮಿಲ್ಲ ಅಂದ್ರೂ ಒಂದು ಕೆಮ್ಮು, ಜ್ವರ, ನೆಗಡಿ ಎಲ್ಲದಕ್ಕೂ ನಾವು ನಮ್ಮ ರೊಕ್ಕನ ತೊಗೊಂಡೋಗಿ ತೋರ್ಸ್ಕೊಂಡ್ ಕರ್ಕೊಂಬರ್ತಿದ್ವಿ ಈಕಿನ. ಈಕಿ ಈಕಿದೇನ್ರ ಅವಶ್ಯಕತೆ ಇತ್ತಾ? ದುಡಿ ಅಂತ ಯಾರ ನಾವು ಹೇಳಿದ್ವ್ಯಾ? ಈಕಿ ಏನೋ ದೊಡ್ಡ ಸಾಧನೆ ಮಾಡ್ತೀನಿ ಅಂತ ಇಂಥ ಒಣ ತಿಂಡಿ ಮಾಡ್ತಾರೆ ನೋಡು ಅಂತ ಹೆಂಗಸ್ರು ಕೇಳಕತ್ತೀನಿ ನಾನು. ಭಾಳ ಮಂದಿದಾರ, ಮಾಡೇ ಮಾಡ್ತಾರೆ, ನಾನು ನೋಡೀನಿ.
ಹ್ಮ್ ಈಗ ಆಗಿದ್ದ ಹೋಗೈತಿ. ಈಗ ನಮ್ಮ ಮಾನ ಮರ್ಯಾದೆ ಉಳಿಸ್ಕೊಳ್ಳೋ ಪ್ರಯತ್ನ ನಾವು ಮಾಡ್ಬೇಕು. ಬರ್ಲಿ ಸುರೇಶ, ಅಲ್ಲಿ ಏನು ಮಾತುಕತೆ ಆಗತ್ತ ಆಗ್ಲಿ, ಬರ್ಲಿ. ಅಂದಂಗ ಅಪ್ಪ, ಆಕಿ ಸೌಮ್ಯನ ಗಂಡ ಮತ್ತ ಸೌಮ್ಯನ ಗಂಡ ಚೆನ್ನಪ್ಪಣ್ಣ, ಆಕಿ ನಾದ್ನದಳಲ್ಲ ಪ್ರೇಮವ್ವ, ಆಕಿ ಮತ್ತ ಅವ್ರ ಅವ್ವ ಅವ್ರ ಅಪ್ಪನ ಮೇಲೇನ ಕಂಪ್ಲೇಂಟ್ ಕೊಡ್ತೀನಿ ಅನ್ನೋ ಮಾತು ಅನ್ನಕತ್ತಿದ್ದ ಸುರೇಶ್ ಅಣ್ಣ. ಮತ್ ಕಂಪ್ಲೇಂಟ್ ಕೊಡೋದ ಬೇಡ ಅಂತ ನನಗೆ ಫೋನ್ ಮಾಡಿದ್ದ ಮುಂಜಾನೆ. ನಾನು ಅಪ್ಪನ ಕೇಳಿ ಹೇಳ್ತೀನಿ ಅಂದಿದ್ದೆ. ಮತ್ತೆ ಏನ್ ಮಾಡೋಣಪ್ಪ?
ಅಪ್ಪ, ನಾನು ನಿಮ್ಗೆ ಹೇಳ್ತೀನಿ ಕೇಳು, ಕೈ ಮುಗಿದು ಹೇಳ್ತೀನಿ ನಿಮ್ಮಿಬ್ರಿಗೂ ಕೇಳ್ರಿ. ಅವ್ನು ಫೋನ್ ಮಾಡಿ ಮೊದ್ಲು ಸುರೇಶ್ಗ, ಯಾವ್ದ ಕಾರಣಕ್ಕೂ ಆ ಮನ್ತನ ಸುದ್ದಿಗೆ ಹೋಗ್ಬೇಡ್ರಿ, ಆ ಸೌಮ್ಯನ ಗಂಡನ ಮನೆ ಸುದ್ದಿಗೆ ಹೋಗ್ಬೇಡ್ರಿ ಯಾರು, ಅವ್ರು ಸರಿ ಇಲ್ಲ. ಈಗ ಒಮ್ಮೆನ ಈಕಿ ಸುಮ್ಮನೆ ಆಟ ಹೆದರ್ಸಿದ್ದಕ್ಕನ ಇಂಥ ಪರಿ ಮಾಡಿಟ್ಟಾರ ಅವ್ರು. ಅವ್ರ ತಂಟಿಗೆ ಹೋಗ್ಬೇಡ್ರಿ, ಬಿಟ್ಬಿಡ್ರಿ.
ನಾನಂತೂ ಏನು ಹೇಳಿಲ್ಲವ, ಮತ್ತ ನೀವು ಹೇಳಂದ್ರೆ ಹೇಳ್ತೀನಿ, ಬೇಡ ಅಂದ್ರೆ ಬಿಡ್ತೀನಿ.
ಬೇಡಪ್ಪ, ಏನು ಬೇಡ, ಅವ್ರ ತ ಅವ್ರ ಸುದ್ದಿಗೆ ಹೋಗ್ಬೇಡ್ರಿ. ಅವ್ರ ಮನೆ ಕಡೆಗೆ ತಲೆ ಹಾಕಿ ಮಕಣಕ್ಕೂ ಹೋಗ್ಬೇಡ್ರಿ ಯಾರು. ನಮ್ಗೆ ಆಗೋದಿಲ್ಲ ಅಂಥದ್ದೆಲ್ಲ, ತಡವ ಶಕ್ತಿ ನಮಗೆ ದೇವ್ರು ಕೊಟ್ಟಿಲ್ಲ. ನಮ್ಮ ಮೂರು ಬ ಮೂರು ಬಿಟ್ಟು ನಿಂದಿರ್ಬೇಕು ನೋಡು. ಮಾನ ಮರ್ಯಾದೆ ನಾಚಿಕೆ ಎಲ್ಲ ಬಿಟ್ಟು ನಿಂತೆ ಅಂದ್ರೆ ಆಗತ್ತದ ಕೆಲಸ. ನಿಮ್ಗೆ ಯಾರಿಗಾರ ಐತಾ ಅಂತ ಧೈರ್ಯ? ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನೀವು ಹೊಕ್ಕಿರ ಅವ್ರ ಜೊತೆ ಕಲ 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 ಬಾಯ ಮಾಡ್ಕೊಂಡು ಆಗಲ್ಲಲ್ಲ, ಸುಮ್ಮನಿದ್ಬಿಡ್ರಿ. ಆ ಪೊಲೀಸರು ಗಿಲೀಸರು ಏನು ಮಾಡೋಕ್ಕಾಗಲ್ಲ ಅವ್ರಿಗೆ. ಇಲ್ಲ ಅಂದಿದ್ರ ಆ ಹುಡುಗಿನಷ್ಟು ಗೋಳೈಕೆಂತಿದ್ರಣ್ಣ ಹೇಗಾಗಿತ್ತಂದ್ ನೋಡಿ ಏನು ಆ ಸಾಯಲಿಗಿದ್ದದ ಹುಡುಗಿ ಪೂರ. ಒಂದ್ ಹೊತ್ತು ಕೂಡ ಹಾಕಿದ್ರೆ ಇನ್ನೊಂದ್ ಹೊತ್ತು ಕೂಡ ಹಾಕಲ್ಲ ಆಕಿಗೆ. ಆ ಲೆವೆಲಿಗೆ ಮಾಡಿ ಹುಚ್ಚಿ ಮಾಡಿಟ್ಟಾರ ಹುಡುಗಿನ.
ಆ, ರಮೇಶ್ ಅವರೇ, ರಮೇಶ್ ಅವರೇ, ಮನೇಲಿದ್ದೀರಾ? ರಮೇಶ್ ಅವರೇ? ಆ ಒಳಗಾದಿ ಬರ್ರಿ, ಯಾರದು ಬರ್ರಿ. ಲೇ ಹುಳೆ ಮಗನ, ಮತ್ ಯಾರ ಜೀವನ ಹಾಳು ಮಾಡ್ಕೊಂಡ್ ಬಂದಿಲ್ಲ ನೀನು? ಇಲ್ಲಿಗೆ ಯಾಕೆ ಬಂದ್ಲಿ ನೀನು? ಆ
ಯಾಕಪ್ಪ ಲಾಯರಪ್ಪ, ನೀವೆದಕ್ಕೆ ಇಲ್ಲಿ ಬಂದಿದ್ದಿ?
ಆ, ದೋಸ್ತ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಳಪ್ಪ.
ದಿನೇಶ್ ಅವರೇ, ನೀವಿನ್ನ ನಮ್ಮ ಮನೆತನಕ್ಕೆ ಇನ್ನ ಏನ್ ಅನ್ಯಾಯ ಮಾಡ್ಬೇಕಂತ ಇಲ್ಲಿವರೆಗೂ ಬಂದಿರಿ ಅಂದಾಗ ನೀವೆಂಗ್ ಹೊರಗೆ ಬಂದ್ರಿ? ಮೊನ್ನೆರ ನಾ ಕೇಳಿದ್ದೆ ನಿಮಗ್ ಬೇಲಾಗಿಲ್ಲ ಅಂತ ಹೇಳಿ.
ಏ ಲಾಯರ, ಕರೆ ಹೇಳ, ಏನ್ ಕಾರಣಕ್ಕೋಸ್ಕರ ನೀನ್ ನಮ್ಮ ಮನೆಗೆ ಬಂದಿದಿ? ಈಗ ನಮ್ಮ ಮನ್ಯಾಗ ಜಗ್ಗ ಸಮಸ್ಯೆಗಳ ಸರಮಾಲೆನೇ ಐತಿ, ಮತ್ತಿನ್ನೇನ್ ಸಮಸ್ಯೆ ಕೊಡ್ಬೇಕಂತ ಇಲ್ಲಿವರೆಗೂ ಬಂದಿ ನೀನು? ಅಲ್ಲ ಯಪ್ಪ ದಿನೇಶ, ನೀನ ಹೇಳ, ಇನ್ನೇನ್ ಉಳಿಸಿ ನೀ ನಮ್ಮನ್ನ? ಅರ್ಧ ಹೆಣ ಆಗಿವ್ ನಾವು, ಅರ್ಧ ಹೆಣ. ಇನ್ನೇನು ಉಸುರು ಒಂದ್ ಐತಿ ದೇಹದಾಗ ಆಟ, ಹಂಗಾಗಿ ನಮ್ಮನ್ನ ಮನುಷ್ಯರಂತಾರ, ಇಲ್ಲ ಅಂದಿದ್ರೆ ಹೆಣ ಅಂತಾನ ಕರಿತಿದ್ರು. ಅದನ್ನು ಕಿತ್ಕೋಬೇಕಂತ ಬಂದಿ ಹೆಂಗಪ್ಪ ನೀನು? ಅಯ್ಯೋ, ನೀವೆಲ್ಲ ಕರೆನ ನನ್ನನ್ನು ಬಹಳ ತಪ್ಪು ತಿಳ್ಕೊಂಡಿರಿ.
ನೋಡ್ರಿ, ನೀವಿಲ್ಲಿ ಏನೇ ನಾಟಕ ಮಾಡಿದ್ರು ನಾವಂತರೂ ಯಾರು ನಂಬಲ್ಲ. ಸುಮ್ಮನೆ ನಮ್ಮನ್ನ ಜೀವ ತಿನ್ನೋದ್ ಬಿಟ್ಟು ಇಲ್ಲಿಂದ ಹೊರಗೋಗ್ರಿ. ನಮ್ಗ ನಿಮ್ಮಂತರ ಅವಶ್ಯಕತೆ ಇಲ್ಲ. ನಾವ್ ಹೆಂಗ ಒಂದ್ ಹೊತ್ತು ದುಡ್ಕೊಂಡು ಒಂದ್ ಹೊತ್ತು ತಿಂದು ಆರಾಮಾಗದೀವಿ ನಮ್ಮ ಮನ್ಯಾಗ ನಾವು. ನೀವೆಲ್ಲ ಯಾಕೆ ಬರಕತ್ತೀರಿ ನಮ್ಮ ಜೀವನದಾಗ?
ಗೀತಾ ಅವ್ರೆ, ದಯವಿಟ್ಟು ಒಂದ್ ಸ್ವಲ್ಪ ನಾನು ಮಾತಾಡಕ್ ಕೊಡಿ. ಈ ಪೊಲೀಸರ ಇಷ್ಟ, ಏನು ಮಾಡಕ್ಕಾಗಲ್ಲ. ರೊಕ್ಕ ಕೊಟ್ರೆ ಬೇಲ್ ಕೊಟ್ಬಿಡ್ತಾರ, ಮುಗಿದೋತು. ಬೇಲ್ ತಗೊಂಡು ಯಾರ್ ಬೇಕಾದ್ರೂ ಹೊರಗೆ ಬರ್ಬೋದು, ಬಂದು ವಾಪಸ್ ಯಾರ ಮ್ಯಾಗ ಬೇಕಾದ್ರೂ ಸೇಡ್ ತೀರ್ಸ್ಕೋಬೋದು. ಅಯ್ಯೋ ರಮೇಶ್ ಅವ್ರೆ, ನಾ ಹೇಳೋದನ್ನ ಕೇಳ್ರಿ ಸ್ವಲ್ಪ. ನಾನು ಯಾರ ಮೇಲೂ ಸೇಡ್ ತೀರ್ಸ್ಕೊಳಕ್ ಇಲ್ಲಿ.